ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಭಾಗ ಎರಡು. ಬೃಹದ್ದಾದ ಒಂದು ಬಂಗಲೆ. ಎರಡು ಎಕರೆಯ ಜಾಗದಲ್ಲಿ ನಿರ್ಮಿಸಿರುವಂತಹ ಬಂಗಲೆ ಅದು. ಎರಡು ಎಕರೆಗೂ ಸುತ್ತಲೂ ಏಳು ಅಡಿ ಎತ್ತರದ ಕಾಂಪೌಂಡ್ ಹಾಕಿದ್ದಾರೆ. ಬಂಗಲೆಯ ಮುಂದೆ ಒಂದು ಸ್ವಿಮ್ಮಿಂಗ್ ಪೂಲ್, ಪಕ್ಕದಲ್ಲಿ ಪುಟ್ಟದಾದ ಗಾರ್ಡನ್, ಮತ್ತೊಂದು ಬದಿಯಲ್ಲಿ ಜನರ ಜೊತೆ ಸಂವಾದ ನಡೆಸಲು ಸ್ವಲ್ಪ ಹೆಚ್ಚು ಎನಿಸುವಷ್ಟು ವಿಸ್ತಾರವಾದ ಜಾಗ. ಇನ್ನು ಮನೆಯ ಒಳಗಡಿಯಿಟ್ಟರೆ ಮೊದಲೇ ಬಂಗಲೆ, ಇನ್ನು ಕೇಳಬೇಕೇ? ಪಾರ್ಟಿ ಹಾಲ್, ವಿಸ್ತಾರವಾದ ಅಡಿಗೆ ಮನೆ, ಇನ್ನು ಕೆಳಗಡೆ ನಾಲ್ಕು ರೂಮ್, ಮೇಲೆ ಆರು ರೂಮ್ ಇತ್ತು. ಇನ್ನು ಮೇಲೆ ರೂಮುಗಳ ಪಕ್ಕದಲ್ಲಿ ಒಂದು ಬದಿ ಒಂದು ಲೈಬ್ರರಿ, ಇನ್ನೊಂದು ಬದಿ ಜಿಮ್. ಹೀಗೆ ತುಂಬ ಸುಂದರವಾಗಿ ಮನೆಯನ್ನು ರೆಡಿ ಮಾಡಿಸಿದ್ದರು. ಆ ಮನೆಯ ತುಂಬೆಲ್ಲ ಹೆಚ್ಚು ಮನೆ ಕೆಲಸದವರೇ ಇದ್ದರು. ದುಬಾರಿ ಕಾರೊಂದು ಅತಿ ವೇಗದಲ್ಲಿ, ಅಂದರೆ ಗಾಳಿ ಎಷ್ಟು ವೇಗವಾಗಿ ಬೀಸುತ್ತದೆಯೋ ಅದಕ್ಕಿಂತ ವೇಗವಾಗಿ ಒಂದು ಗೇಟ್ ಬಳಿ ಬಂದು ನಿಂತರು. ಅದು ಸುಮ್ಮನೆ ನಿಲ್ಲಲಿಲ್ಲ. ಒಂದು ಕಿಲೋಮೀಟರ್ನಷ್ಟು ಕೇಳಿಸುವಷ್ಟು ಜೋರಾಗಿ ಹಾರನ್ ಮಾಡಿಕೊಂಡು ನಿಂತಿತು. ಅಲ್ಲಿದ್ದ ಕೆಲಸದವರ ಕಿವಿಯಲ್ಲಿ ರಕ್ತ ಬರುವುದು ಒಂದೇ ಬಾಕಿ. ಸೆಕ್ಯೂರಿಟಿ ಕಾರಿನಲ್ಲಿ ಇದ್ದವರನ್ನು ನೋಡಿದ ನೋಡಿದೊಡನೆಯೇ ಮುಖದ ಮೇಲೆ ಬೆವರ ಹನಿ ಮೂಡಿತು. ಸೆಕ್ಯೂರಿಟಿ ಬೇಗನೆ ಓಡಿ ಹೋಗಿ ಗೇಟ್ ತೆಗೆಯಲು ಮುಂದಾದರೆ, ಈಡಿಯಟ್, ಎಷ್ಟೊತ್ತು ಬೇಕು ಗೇಟ್ ತೆಗೆಯಲು ಎಂದು ಬೈದು ಕಾರನ್ನು ಒಳಗೆ ತೆಗೆದುಕೊಂಡು ಹೋದರು. ಕಾರಿನಿಂದ ಇಳಿದವಳನ್ನು ನೋಡಿದರೆ ಹುಡುಗರ ಹೃದಯ ನಿಂತು ಹೋಗುವಷ್ಟು ಸುರದ್ರೂಪಿಯಾಗಿದ್ದಳು. ಮಂಡಿಯಿಂದ ಸ್ವಲ್ಪ ಮೇಲೆ ಇರುವಂತಹ ಟೈಟ್ ಸ್ಕರ್ಟ್, ಅದಕ್ಕೆ ಒಪ್ಪುವ ತೋಳಿಲ್ಲದ ಸೊಂಟ ಕಾಣುವಷ್ಟು ಪುಟ್ಟ ಟಾಪ್, ಅರ್ಧ ಅಡಿ ಎತ್ತರವಿರುವ ಪೆನ್ಸಿಲ್ ಹೀಲ್ಡ್ ಸ್ಲಿಪ್ಪರ್, ಕಣ್ಣಿಗೆ ಒಂದು ಗಾಗಲ್, ಕೈಯಲ್ಲಿ ಒಂದು ಚಿಕ್ಕ ಬ್ಯಾಗ್ ಹಿಡಿದು ಬಿರುಗಾಳಿಯಂತೆ ಒಳನುಗ್ಗಿದವಳು ಅತ್ತೆ ಅತ್ತೆ ಎಲ್ಲಿದ್ದೀಯಾ, ಕಮ್ ಫಾಸ್ಟ್ ಅತ್ತೆ, what are you doing, ಬೇಗ ಬಾ ಎಂದು ಗಂಟಲು ಕಿತ್ತು ಹೋಗುವ ಹಾಗೆ ಕೂಗುತ್ತಿದ್ದಳು ಸಾತ್ವಿಕ. ಮೇಲೆ ರೂಮಿನಲ್ಲಿದ್ದ ದಕ್ಷಿಣಿ ಸಾತ್ವಿಕ ಕೂಗಿಗೆ ಖುಷಿಯಿಂದ ಹೊರಬಂದು ಮೇಲಿಂದಲೇ ನೋಡಿ, ಹಾಯ್ ಸ್ವೀಟಿ, ಯಾವಾಗ ಬಂದೆ ಎಂದು ಹೇಳುತ್ತಾ ಮೆಟ್ಟಲಿಳಿದು ಬಂದಳು. ಅವರ ಪಕ್ಕ ಬಂದ ಸಾತ್ವಿಕ, ಅತ್ತೆ ಕಾಲ್ ಯಾಕೆ ಪಿಕ್ ಮಾಡಲಿಲ್ಲ ಎಂದು ಕೋಪದಿಂದ ಕೇಳುತ್ತಾಳೆ. ನೋಡಲಿಲ್ಲ ಸ್ವೀಟಿ, ಯಾಕೆ ಇಷ್ಟು ಕೋಪ, ಏನು ವಿಷಯ ಎಂದು ಕೇಳುತ್ತಾ ಮೊದಲು ಬಾ ಕುಳಿತು ಆಮೇಲೆ ಮಾತನಾಡೋಣ ಎಂದವರು, ವನಜ ವನಜ ಎರಡು ಗ್ಲಾಸ್ ಜ್ಯೂಸ್ ತೆಗೆದುಕೊಂಡು ಬಾ ಎಂದು ಹೇಳುತ್ತಾ ಅಲ್ಲೇ ಸೋಫಾ ಮೇಲೆ ಕುಳಿತರು. ಹೇಳಿದ ಎರಡು ನಿಮಿಷಕ್ಕೆ ವನಜ, ಎಷ್ಟೊತ್ತು ಆಯಿತು ಜ್ಯೂಸ್ ಹೇಳಿ, ಏನು ಮಾಡ್ತಿದ್ದೀಯಾ ಎಂದು ಅಡುಗೆ ಮನೆ ಕಡೆ ನೋಡುತ್ತಾ ದಕ್ಷಿಣಿ ಕೂಗಿದರೆ ಭಯದಿಂದ ಬಂದ ವನಜ. ಬಂದೆ ಮೇಡಂ ಎಂದು ಬೇಗ ಬೇಗ ಜ್ಯೂಸ್ ಹಿಡಿದು ಬಂದರು. ಜ್ಯೂಸ್ ತಂದ ವನಜ ಅವರನ್ನು ದುರುಗುಟ್ಟಿ ದಕ್ಷಿಣಿ ನೋಡಿದರೆ ವನಜ ಭಯದಿಂದ ಸಾರಿ ಮೇಡಂ ಎಂದು ಹೇಳುತ್ತಾ ಒಳಗೆ ಹೋದರು. ವನಜ ಇಪ್ಪತ್ತು ವರ್ಷದಿಂದ ಅವರ ಮನೆಯಲ್ಲಿ ಅಡಿಗೆ ಕೆಲಸ ಮಾಡುತ್ತಿದ್ದಾರೆ. ಅಲ್ಲಿ ಯಾರನ್ನು ದಕ್ಷಿಣಿ ವಯಸ್ಸಾದವರು ಎಂದು ನೋಡುವುದಿಲ್ಲ. ಅಲ್ಲಿ ಎಲ್ಲರೂ ತಮ್ಮ ಕೈಕೆಳಗೆ ಕೆಲಸ ಮಾಡುವ ಆಳುಗಳು ಅಷ್ಟೇ. ಹೂಂ ಹೇಳು ಸ್ವೀಟಿ, ಯಾಕಿಷ್ಟು ಕೋಪ ಎಂದು ದಕ್ಷಿಣಿ ಕೇಳುತ್ತಾ ಜ್ಯೂಸ್ ಕುಡಿಯುತ್ತಿರುತ್ತಾಳೆ. ಅತ್ತೆ, ಆ ಕಿರಣ್ಗೆ ಎಷ್ಟು ಕೊಬ್ಬು ಗೊತ್ತಾ, ನಾನು ಕಾಲ್ ಮಾಡಿದ್ರೆ ಪಿಕ್ ಮಾಡಲ್ಲ, ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡಲ್ಲ. ಹೋಗ್ಲಿ ಅಂತ ಮನೆ ಹತ್ರ ಹೋದ್ರೆ ಅಲ್ಲೂ ಸಿಗಲ್ಲ. ಎಷ್ಟೊತ್ತಿನಲ್ಲೂ ಆ ಬಿಕಾರಿ ರೂಮಿನಲ್ಲಿ ಬಿದ್ದಿರುತ್ತಾನೆ. ಅದಕ್ಕೆ ಮೊನ್ನೆ ಆಫೀಸ್ ಹತ್ರ ಹೋಗಿದ್ದೆ, ಅಲ್ಲಿಯೂ ನನ್ನನ್ನು ಸರಿಯಾಗಿ ಮಾತನಾಡಿಸಲಿಲ್ಲ. ನನಗೆ ಕೆಲಸ ಇದೆ, ಫ್ರೀ ಇಲ್ಲ ಅಂತ ಹೇಳಿ ಕಳಿಸಿದ. ಆ ಬಿಕಾರಿ ಜೊತೆ ಮಾತನಾಡಲು ಸಮಯ ಇರುತ್ತೆ, ನನ್ನ ಹತ್ರ ಮಾತನಾಡಲು ಟೈಮ್ ಇಲ್ಲ ಎಂದು ಹೇಳುತ್ತಾನೆ. ನನ್ನನ್ನ ಅವಾಯ್ಡ್ ಮಾಡ್ತಿದ್ದಾನೆ ಅನ್ಸುತ್ತೆ ಅತ್ತೆ ಎಂದು ಅಳುವ ಮುಖ ಮಾಡಿ ಹೇಳುತ್ತಾಳೆ. Don't worry Sweety, ಅವನು ಯಾವತ್ತಿದ್ರೂ ನಿನ್ನ ಗಂಡನೇ, ಯಾಕೆ ಚಿಂತೆ ಮಾಡ್ತೀಯಾ? ನಿಮ್ಮಿಬ್ಬರಿಗೂ ಮದುವೆ ಮಾಡಿಸುವ ಜವಾಬ್ದಾರಿ ನನ್ನದು. ಗುರ್ತು ಪರಿಚಯ ಇಲ್ಲದೇ ಇರುವವನನ್ನು ತಲೆ ಮೇಲೆ ಹೊತ್ತುಕೊಂಡು ಮೆರೆಸ್ತಿದ್ದಾನೆ. ಅದೆಷ್ಟು ದಿನ ಅಂತ ಹೀಗೆ ಮೆರೆಸುತ್ತಾನೆ ಅಂತ ನಾನು ನೋಡ್ತೀನಿ ಎಂದು ದಕ್ಷಿಣಿ ನಕ್ಕು ಹೇಳಿದರೆ thanks ಅತ್ತೆ ಎಂದು ಸಾತ್ವಿಕ ದಕ್ಷಿಣಿಯನ್ನು ತಬ್ಬಿಕೊಂಡಳು. ನಗುವವರಿಗೆ ಗೊತ್ತಿಲ್ಲ ಅವರದು ಯಾರೇ ಬಂದರೂ ಎಂದಿಗೂ ಬಿಡಿಸಲಾಗದ ಸ್ನೇಹದ ಬಾಂಧವ್ಯ ಎಂದು. ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಎಕ್ಸ್ ವೈ ಝೆಡ್ ಪಕ್ಷದ ನಾಯಕ ಮತ್ತು ಹಾಲಿ ಎಂಎಲ್ಎ ಜಯರಾಜ್ ಪ್ರತಿಷ್ಠಿತ ರಾಜಕಾರಣಿ. ಸದಾ ಜನರ ಒಳಿತನ್ನು ಬಯಸುವ ಒಳ್ಳೆಯ ಮನಸ್ಸಿನ ವ್ಯಕ್ತಿ. ನಾವು ಅಧಿಕಾರದಲ್ಲಿರುವಷ್ಟು ದಿನ ಅಲ್ಲಿನ ಕ್ಷೇತ್ರದ ಜನರಿಗೆ ಏನಾದರೂ ಒಳಿತನ್ನು ಮಾಡಬೇಕು ಎನ್ನುವ ಶ್ರೇಯೋಭಿಲಾಷಿ ಹೊಂದಿರುವವರು. ಇವರ ತಂದೆ ಕಾಂತರಾಜ್ ಅವರು ಕೂಡ ಪ್ರತಿಷ್ಠಿತ ರಾಜಕಾರಣಿ ಆಗಬೇಕು ಎಂದು ಕನಸು ಹೊತ್ತವರು. ಅಂದಿನ ಕಾಲದ ಎಕ್ಸ್ ವೈ ಝೆಡ್ ಪಕ್ಷದ ಎಂಎಲ್ಎ ಮತ್ತು ಸಚಿವರಾಗಿದ್ದಂತಹ ನಂಜುಂಡಸ್ವಾಮಿ ಅವರ ಬಳಿ ಪಕ್ಷದ ಕಾರ್ಯಕರ್ತರು ಕಾರ್ಯಕರ್ತರಾಗಿ ಮತ್ತು ಪಿ ಎ ಆಗಿ ಕೆಲಸ ಮಾಡುತ್ತಿದ್ದರು. ನಂಜುಂಡಸ್ವಾಮಿ ಅವರಿಗೆ ಮ ಒಬ್ಬ ಮಗ ಒಬ್ಬ ಮಗಳು ಇದ್ದರು. ಅವರೇ ಕಾವೇರಿ. ಕಾಂತರಾಜ್ ಅವರ ನಡೆ ನುಡಿ ಅವರ ಒಳ್ಳೆಯತನವನ್ನು ನೋಡಿದ ನಂಜುಂಡಸ್ವಾಮಿ ಅವರು ತನ್ನ ಮಗಳಾದ ಕಾವೇರಿಯನ್ನು ಕೊಟ್ಟು ಮದುವೆ ಮಾಡಲು ಯೋಚನೆ ಮಾಡಿದರು. ಇದಕ್ಕೆ ಕಾವೇರಿಯೂ ಸಹ ಒಪ್ಪಿದ್ದರಿಂದ ಇಬ್ಬರಿಗೂ ಮದುವೆ ಮಾಡಿದರು. ಈಗಾಗಲೇ ಕಾಂತರಾಜ್ ಅವರ ಬಳಿಯೂ ಸ್ವಲ್ಪ ಆಸ್ತಿ ಇದ್ದಿದ್ದರಿಂದ ಎಷ್ಟು ಬೇಡವೆಂದರೂ ಕೇಳದೆ ನಂಜುಂಡಸ್ವಾಮಿ ಅವರು ಮಗಳಿಗಾಗಿ ಒಂದು ಮನೆ, ಸ್ವಲ್ಪ ಆಸ್ತಿ ಎಲ್ಲವನ್ನು ಕೊಟ್ಟು ಅದೇ ಊರಿನಲ್ಲಿ ಉಳಿಸಿಕೊಂಡರು. ಶ್ರೀಮಂತಿಕೆಯ ನಶೆಯಲ್ಲಿಯೇ ಬೆಳೆದ ಕಾವೇರಿಯ ದರ್ಪ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಹೋಯಿತು. ಯಾವಾಗಲೂ ಕಾಂತರಾಜ್ ಅವರ ಬಳಿ ಗತ್ತಿನಿಂದಲೇ ಮಾತನಾಡುತ್ತಿದ್ದರು. ಒಂದು ದಿನವೂ ಪ್ರೀತಿಯಿಂದ ಮಾತನಾಡುತ್ತಿರಲಿಲ್ಲ. ಕಾಂತರಾಜ್ ಅವರಿಗೆ ಮರ್ಯಾದೆ ಕೊಡದೆ ವರ್ತಿಸುತ್ತಿದ್ದರು. ಕಾವೇರಿಯ ಈ ವರ್ತನೆ ವರ್ತನೆಯಿಂದ ಖುಷಿಯಿಂದ ಜೀವನ ನಡೆಸಬೇಕಿದ್ದ ಕಾಂತರಾಜ್ ಅವರಿಗೆ ದಿಕ್ಕೇ ತೋಚದಂತಾಯಿತು. ಯಾರಲ್ಲಿಯೂ ಹೇಳಿಕೊಳ್ಳುವ ಹಾಗಿಲ್ಲ. ತನ್ನ ನೋವನ್ನು ಹಂಚಿಕೊಳ್ಳುವ ಜೀವ ಯಾರೂ ಇಲ್ಲ ಅವರಿಗೆ. ಇದರಿಂದ ಕಾಂತರಾಜ್ ಮನಸ್ಸು ಕುಗ್ಗಿ ಹೋಗಿತ್ತು. ಅಷ್ಟರಲ್ಲಿ ಒಂದು ಗಂಡು ಮಗು ಕೂಡ ಹುಟ್ಟಿತು. ಅವರೇ ಜಯರಾಜ್.
ಆ ಮಗುವಿನ ಮುಖ ನೋಡಿಕೊಂಡು ಹೇಗೋ ನೋವನ್ನು ಮರೆಯುತ್ತಿದ್ದರು. ಆದರೂ ಮನೆಗೆ ಬಂದರೆ ಕಾವೇರಿಯಿಂದ ಅದೇ ಚುಚ್ಚು ಮಾತು ಕೇಳಬೇಕಿತ್ತು. ಒಂದು ದಿನವೂ ಪ್ರೀತಿಯಿಂದ ಮಾತನಾಡಿಸುತ್ತಿರಲಿಲ್ಲ. ಹೀಗೆ ಜಯರಾಜ್ಗೆ ಏಳು ವರ್ಷ ತುಂಬಿತು. ಇದೆಲ್ಲವನ್ನು ಸಹಿಸುತ್ತಿದ್ದ ಕಾಂತರಾಜ್ಗೆ ಮನೆಯಲ್ಲಿ ನೆಮ್ಮದಿ ಇಲ್ಲದಂತೆ ಆಯಿತು. ಸಾಯುವವರಿಗೆ ಒಂದು ಹುಲ್ಲುಕಡ್ಡಿಯೂ ಆಸರೆ ಎನ್ನುವ ಹಾಗೆ ಅವರ ಬಾಳಿಗೆ ಬೆಳಕಾಗಿ ಬಂದವರೇ ಶಾಂತ. ಒಂದು ಪ್ರೈವೇಟ್ ಸ್ಕೂಲ್ ಟೀಚರ್. ಸ್ಕೂಲ್ ವಿಚಾರವಾಗಿ ಮಾತನಾಡಲು ಕಾಂತರಾಜ್ ಕಚೇರಿಗೆ ಹೋಗಿ ಬರುತ್ತಿದ್ದ ಶಾಂತಾ ಅವರಿಗೂ ಕಾಂತರಾಜ್ ಅವರ ಹೆಂಡತಿಯ ಬಗ್ಗೆ ತಿಳಿದಿತ್ತು. ಹೀಗೆ ಕಾಂತರಾಜ್ ಮತ್ತು ಶಾಂತಾ ಸ್ನೇಹದಿಂದ ಮಾತನಾಡಲು ಆರಂಭಿಸಿದರು. ತನ್ನ ಹೆಂಡತಿಯ ಬಳಿ ಹೇಳಿಕೊಳ್ಳಲಾಗದ ವಿಷಯಗಳೆಲ್ಲವನ್ನು ಶಾಂತಾ ಅವರ ಬಳಿ ಪ್ರೀತಿಯಿಂದ ಹೇಳಿಕೊಳ್ಳುತ್ತಿದ್ದರು ಕಾಂತರಾಜ್. ಹೀಗೆ ಸ್ನೇಹದಿಂದ ಇದ್ದವರು ಇಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸಲು ಶುರು ಮಾಡಿದರು. ಒಬ್ಬರು ಇನ್ನೊಬ್ಬರನ್ನು ಬಿಟ್ಟಿಲ ಬಿಟ್ಟಿರಲಾರದಷ್ಟು ಆತ್ಮೀಯರಾದರು. ಈ ವಿಷಯ ಶಾಂತಾ ತಾಯಿ ನಿಂಗಮ್ಮನಿಗೆ ಗೊತ್ತಾಗಿ ಮಗಳಿಗೆ ಎಷ್ಟೇ ಬುದ್ಧಿ ಹೇಳಿದರೂ ಸಹ ಕೇಳಲಿಲ್ಲ. ಕೊನೆಗೆ ಕಾಂತರಾಜ್ ಅವರು ನಿಂಗಮ್ಮನ ಬಳಿ ಮಾತನಾಡಿ ಪರಿಸ್ಥಿತಿ ಅರ್ಥ ಮಾಡಿಸಿ ಗುಟ್ಟಾಗಿ ಮದುವೆಯಾಗಿ ಬೇರೆ ಮನೆಯಲ್ಲಿ ಇರಿಸಿದರು. ಈ ವಿಷಯ ಕಾವೇರಿಯವರಿಗೆ ತಿಳಿದು ರಂಪ ರಾಮಾಯಣ ಮಾಡಿದರು. ಆದರೂ ಕಾಂತರಾಜ್ ಹೆದರಲಿಲ್ಲ. ಶಾಂತಾ ಅವರ ಜೊತೆ ನೆಮ್ಮದಿ ನೆಮ್ಮದಿಯಿಂದ ಜೀವನ ನಡೆಸುತ್ತಿದ್ದರು. ಇದನ್ನು ನೋಡಿ ಸಹಿಸದಾದ ಕಾವೇರಿಯವರು ಶಾಂತಾ ಅವರನ್ನು ಕೊಲ್ಲಿಸಲು ಸಹ ಯೋಜನೆ ಮಾಡಿದರು. ಇದನ್ನು ತಿಳಿದ ಕಾಂತರಾಜ್ ಅವರು ಕೋಪದಿಂದ ಕಾವೇರಿಯ ಬಳಿ ಬಂದು, ಶಾಂತಾಗೆ ಏನಾದರೂ ಆದರೆ ಮರುಗಳಿಗೆ ನಿನ್ನ ಗಂಡನೂ ಸಹ ಬದುಕುವುದಿಲ್ಲ ಎಂದು ಬೆದರಿಕೆ ಹಾಕಿದರು. ಇದಕ್ಕೆ ಹೆದರಿದ ಕಾವೇರಿ ಅವರು ತನ್ನ ಮುತ್ತೈದೆತನವನ್ನು ನೆನೆದು ಸುಮ್ಮನಾದರು. ಕಾಂತರಾಜ್ ಮತ್ತು ಶಾಂತಾ ಅವರ ಮುದ್ದಿನ ಮಗನೇ ಕಿರಣ್ ರಾಜ್. ಮುಂದುವರಿಯುವುದು.